ರಿಷಬ್ ಶೆಟ್ಟಿಯವರ ತಾಯಿ, ಸಾಕು ತಾಯಿ. ವರ್ಕಿಂಗ್ ಪ್ರೋಸೆಸ್ಸೇ ಬಹುಶಃ ಎಲ್ಲರಿಗೂ ಗೊತ್ತಿರೋ ಹಾಗೆ ಬೇರೆ. ಗುಳಿಗ ಬರುವ ಹೊತ್ತು ನಾನು ಯಾವ ಸ್ಥಿತಿಯಲ್ಲಿದ್ದೆ ಅಂತ ನಿಮಗೆ ಗೊತ್ತು. ಸಿನಿಮಾಲ್ ಆ್ಯಕ್ಟ್ ಮಾಡೋದಿಲ್ಲ, ಮಾಡಿದ್ರು ತುಂಬ ಚೂಸಿ ಮಾಡ್ತೀನಿ ಅಂತ ಗೊತ್ತು. ಆದರೆ ನನಗೆ ಪಾತ್ರ ಗೊತ್ತಾಗಬೇಕು ಅಂತ ಹೇಳಿದೆ. ಸೊ ಹೇಳಿದ್ರು. ರಿಷಬ್ ಅಂದರೆ ಭಾರಿ ಪ್ರೀತಿ ರಘುಗೆ. ಅವರಿಬ್ಬರು ಭಾಳ ಭಾಳ ಒಳ್ಳೆ ಗೆಳೆಯರವರು. ಎಂಟರಿಂದ ಒಂಬತ್ತು ವಾಯ್ಸ್ ಮೆಸೇಜ್ ಕಳಿಸಿದೆ. ನನಗೆ ವೈಯಕ್ತಿಕವಾಗಿ ದೇವರು, ದೈವ, ದೆವ್ವ ಈ ಯಾವುದ್ರ ಬಗ್ಗೆನೂ ನಂಬಿಕೆಯೂ ಇಲ್ಲ, ಒಲವೂ ಇಲ್ಲ.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, Kantara chapter one cinema ವಿಶ್ವದಾದ್ಯಂತ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಪಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ನಾನೇನು ಪ್ರತ್ಯೇಕವಾಗಿ ಹೇಳುವಂತಹ ಅವಶ್ಯಕತೆ ಇಲ್ಲ. ಸಿನಿಮಾದಲ್ಲಿರುವಂತಹ ಪ್ರತಿಯೊಬ್ಬ ಪಾತ್ರಧಾರಿಯೂ ಕೂಡ ತುಂಬ ಅಚ್ಚುಕಟ್ಟಾಗಿ ಅಭಿನಯಿಸಿದ್ದಾರೆ. ಒಂದೊಳ್ಳೆ ಚೌಕಟ್ಟಿದೆ ಇಡೀ ಸಿನಿಮಾಗೆ. ಸೊ ಇದರ ಶ್ರೇಯ ರಿಷಬ್ ಶೆಟ್ಟಿ ಅವರಿಗೆ ಹೋಗುತ್ತೆ. ಅಫ್ಕೋರ್ಸ್ ಈಗ ನಮ್ಮ ಜೊತೆಗೆ ರಿಷಬ್ ಶೆಟ್ಟಿ ಅವರ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂತಹ, ಅಂದರೆ ಬೈದಿ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂತಹ Mangala ಅವರಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ನಾನು ಫಸ್ಟ್ಲಿ ಒಂದು ಹ್ಯೂಮಂಗಸ್ ಸಕ್ಸಸ್ ಮತ್ತೊಂದು ಸಲ ಆ್ಯಕ್ಚುಲಿ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿರುವಂಥದ್ದು, ಕನ್ನಡ ಸಿನಿಮಾಗೆ ಸಿಕ್ಕಿರುವಂಥದ್ದು. ಸೊ ಮತ್ತೆ ಲೈಕ್ ಎಲ್ಲ ಭಾಷೆಯವರು ಕನ್ನಡ ಸಿನಿಮಾ ಕಡೆಗೆ ತಿರುಗಿ ನೋಡೋ ಥರ ಆಗಿರುವಂಥದ್ದು. So Kantara chapter one cinema ಅದನ್ನು ಸಾಧ್ಯವಾಗಿಸಿದೆ. ಸೊ ಆ ಒಂದು ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ನೀವು ಕೂಡ ಕಾಣಿಸ್ಕೊಂಡಿದ್ದೀರಾ. ಸೊ ಈ ಯಶಸ್ಸಿನ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಫಸ್ಟ್ಲಿ?
ಮುಖ್ಯವಾಗಿ ನನಗೆ ಸಂತೋಷ ಆಗ್ತಿರೋದೇನೆಂದರೆ, ನಿಮಗೆ ಗೊತ್ತು ನಮ್ಮ ದೇಶದಲ್ಲಿ ನಾರ್ತು ಸೌತು ಅದರದ್ದು ಒಂದು ಯಾವಾಗಲೂ ಆ ಒಂದು ವ್ಯತ್ಯಾಸ ರಾಡಿಯ ಎಲ್ಲರ ಕಣ್ಣಿಗೂ ಕಾಣಿಸೋ ಹಾಗೆ ಇದೆ. ಅಂಥದ್ರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ಸು ಮಲಯಾಳಿ ಅವ್ರ ಅದ್ರದ್ದು ಅದರದ್ದೇ ಆದ ಸ್ಥಾನ ಇದೆ, ತಮಿಳವ್ರದ್ದು, ತೆಲುಗು, ಈಗ ಕನ್ನಡ. ಇತ್ತೀಚಿನ ವರ್ಷಗಳಲ್ಲಿ ಆಫ್ಟರ್ ಕರೋನಾ ಅಂತ ಹೇಳ್ಬೋದು, ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಸುದ್ದಿ ಮಾಡ್ತಾ ಇದೆ ಕನ್ನಡ ಚಿತ್ರರಂಗ. ಅದು ಕೆ ಜಿ ಎಫ್ ಆಗ್ಬೋದು, ಕಾಂತಾರ ಆಗ್ಬೋದು, ಈ ಮೊನ್ನೆ ಬಂದಂತಹ ಸು ಸು ಫ್ರಮ್ ಸೋ ಆಗ್ಬೋದು, ಈ ಥರದ್ದು. ಮತ್ತು ಈ ಥರ ನಮಗೆ ನಮ್ಮ ಅಸ್ತಿತ್ವವನ್ನು ಕಂಡುಕೊಳ್ಳುವಂತಹ ಸಿನಿಮಾಗಳು ದೇಶಕ್ಕೆ, ದೇಶದ ಆಚೆ ಕೂಡ ಹೋಗ್ತಾ ಇರೋದು ನಿಜಕ್ಕೂ ಸಂತೋಷ. ನಾನೊಬ್ಳು ಕಲಾವಿದೆ ಆಗಿ ನಾನು ಮೊದಲು ಆ ಸಂತೋಷವನ್ನು ಎಂಜಾಯ್ ಮಾಡ್ತೀನಿ.
ಮ್ಯಾಮ್, ಸ್ಟ್ರೈಟಾಗಿ ಸಿನಿಮಾದ ನಿಮ್ಮ ಪಾತ್ರದ ಕಡೆಗೆ ಬರೋದಾದರೆ ಬೈದಿ ಪಾತ್ರಕ್ಕೆ ಅದರದೇ ಆದಂತಹ ಒಂದು ತೂಕ ಇದೆ. ಮತ್ತು ಸಿನಿಮಾದಲ್ಲಿ ಏನು ಕತೆ ಪ್ರೋಗ್ರೆಸ್ ಆಗಲಿಕ್ಕೆ ಅದ್ರ ಮೇಜರ್ ರೋಲನ್ನು ಪ್ಲೇ ಮಾಡುತ್ತೆ ಆ್ಯಕ್ಚುಲಿ ಸಿನಿಮಾದಲ್ಲಿ. ಸೊ ರಿಷಬ್ ಶೆಟ್ಟಿ ಅವರ ತಾಯಿ ಪಾತ್ರ ಮಾಡಿದ್ದು, ಸೊ ಅದರ ಒಂದು ಅನುಭವವನ್ನು ಹಂಚ್ಕೊಳ್ಳೋದಾದರೆ.
ಹೌದು, ರಿಷಬ್ ಶೆಟ್ಟಿಯವರ ತಾಯಿ, ಸಾಕು ತಾಯಿ, ನಾನೇ ತಾಯಿ ಅಲ್ಲ, ಬಯೋಲಾಜಿಕಲ್ ತಾಯಿ ಅಲ್ಲ, ನನಗೆ ಅದು ಸಿಕ್ಕ ಮಗು ಹಾಗಂತ ಕತೆ ಕೇಳಿದೆ. ಮತ್ತು she is a happy mother ಅಂತ ಹೇಳಿದರು ರಿಷಬ್ ಶೆಟ್ಟಿಯವರು. ಮತ್ತು ಅದೊಂದು ನಿಮಗೆ ಗೊತ್ತಿರೋ ಹಾಗೆ ಅದೊಂದು ಒಂದು ಮೂಲ ಜನಾಂಗದ ಒಂದು ಕಮ್ಯುನಿಟಿಯಲ್ಲಿ ಮಾಡಿದಾಗ ಅದು ನಮಗೆ ಒಂದು ಯಾವುದೋ ಒಂದು ಪೀರಿಯಡ್ಗೆ ಹೋದಂಥದ್ದು. ನಾವು ತೊಡೋ ವೇಷಭೂಷಣಗಳಾಗ್ಬೋದು, ಆಮೇಲೆ ನಮ್ಮ ನಮ್ಮ ಲೊಕೇಶನ್, ನಮ್ಮ ಲೊಕೇಲ್ ಏನಿದೆ ಅದು ಸೀದಾ ಸಾದಾ ಅಲ್ಲ. ಬೆಟ್ಟ ಹತ್ತಬೇಕು, ಇಳಿಬೇಕು, ಅಲ್ಲೆಲ್ಲೋ ಗುಡ್ಡ, ಯಾವುದೋ ಗುಡಿಸಲು, ಯಾವುದೋ ಮರ, ಮರದ ಕೆಳಗಡೆ, ಮತ್ತು ನನ್ನ ಥರದೇ ಎಲ್ಲ ಸಾಲು ಸಾಲು ಜನ, ಅದೊಂದು ದೊಡ್ಡ ಕ್ರೌಡು. ಸೊ ಅವೆಲ್ಲವೂ ನಿಜಕ್ಕೂ ಒಂದು ಆ ಕ್ಷಣದಲ್ಲಿ ನನಗೆ ಒಂದು ಬೆರಗನ್ನು ಹುಟ್ಟಿಸ್ತು.
ಓಕೆ, ಸೊ ನಿಮ್ಮ ಪಾತ್ರ ಅದು ನೀವು ಹೇಳಿದ್ರಿ ಆ್ಯಕ್ಚುಲಿ ಒಂದು ಹ್ಯಾಪಿ ಅಂದರೆ ಖುಷಿ ಖುಷಿಯಾಗಿರುವಂತಹ ಪಾತ್ರ ಅಂತ. ಬಟ್ ಸಾಕಷ್ಟು ಆರ್ಕ್ ಇದೆ ಆ ಪಾತ್ರಕ್ಕೆ, because childhood ಒಂದು ನಿಮ್ಮದೇ ಪಾತ್ರವನ್ನು ಪ್ಲೇ ಮಾಡುವಂತಹ ಚೈಲ್ಡ್ಹುಡ್ ಆ ಮಗು ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಒಂದು ಪರ್ಟಿಕ್ಯುಲರ್ ವಯೋಮಾನಕ್ಕೆ ಬಂದಾಗ ಬಿಂದು ಅವ್ರು ಮಾಡ್ತಾರೆ. ಬಟ್ ಮೇಜರ್ ಪೋರ್ಷನ್ಸ್ ಆ್ಯಕ್ಚುಲಿ ನೀವೇ ಕಾಣಿಸ್ಕೊಳ್ಳೋದು ರಿಷಬ್ ಅವರ ತಾಯಿಯಾಗಿ, ಅಂದರೆ ಬೆರ್ಮೆಯ ತಾಯಿಯಾಗಿ. ಸೊ ಹೆಂಗೆ ಎಷ್ಟು ಅಂದರೆ ಎಂಜಾಯ್ ಮಾಡಿದ್ರಿ ಅಂತ ಕೇಳೋದ ನಂಗೆ ಗೊತ್ತಿಲ್ಲ, because ಕಾಡಿನಲ್ಲಿ ಶೂಟ್ ಆಗಿದ್ದಂಥದ್ದು ಆ್ಯಕ್ಚುಲಿ ಸಾಕಷ್ಟು ಅಂದರೆ ವಿಪರೀತ ಸನ್ನಿವೇಶಗಳನ್ನು ಎದುರಿಸಿದ್ವಿ ಅಂತ ರಿಷಬ್ ಅವರು ಹೇಳ್ಕೊಂಡಿದ್ದಾರೆ. ಸೊ ಕಾಡಿನಲ್ಲಿ ಅಂದರೆ ಇಲ್ಲೂ ನಾರ್ಮಲಾಗಿ ನಡ್ಕೊಂಡೇ ಹೋಗೋಕ್ಕಾಗಲ್ಲ, ಅಲ್ಲಿ ಶೂಟ್ ಮಾಡಿದ್ದೀವಿ ಅಂತಲ್ಲ. ಸೊ ನಿಮ್ಮ ವೇಷಭೂಷಣದಿಂದ ಹಿಡಿದು ಅಂದರೆ ಸಾಕಷ್ಟು ಶ್ರಮ ಹಾಕಿರೋದಂತೂ ಗೊತ್ತಾಗುತ್ತೆ ಪ್ರತಿಯೊಬ್ಬರು ಕೂಡ ಸಿನಿಮಾದಲ್ಲಿ. ನಿಮಗೆ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮ್ಯಾಮ್? ಅಂದರೆ ನಿಮ್ಮ ವೇಷಭೂಷಣ ಈಗ ಫಾರ್ ಎಕ್ಸಾಂಪಲ್ ನೀವು ನಾವು ನಾವು ಡೈರೆಕ್ಟಾಗಿ ನೋಡುವಾಗ ನೀವು ಆ ಪಾತ್ರ ಮಾಡಿದಿರಂತ ಥಟ್ಟಂತ ಹೇಳಲಿಕ್ಕೆ ಆಗಲ್ಲ, because ಟ್ರೈಲರಲ್ಲಿ ನಾನು ಆಗಲೇ ಹೇಳ್ದೆ ನಂಗೆ ಗೊತ್ತಾಗಿಲ್ಲ ಆ್ಯಕ್ಚುಲಿ ಅದು ನೀವೇ ಅಂತ. ಸಿನಿಮಾದಲ್ಲಿ ಅಷ್ಟು ತೋರಿಸುವಾಗ ಓ ಮೇಡಮ್ ಅಲ್ವಾ ಅಂತ ಆಮೇಲೆ ಅರ್ಥ ಆಯ್ತು ನನಗೆ. ಸೊ ಹೆಂಗಿತ್ತು ನಿಮ್ಮ ಪಾತ್ರ, ಹೆಂಗೆ ಪ್ರಿಪೇರ್ ಆದ್ರಿ ನೀವು ಅಂತ?
ಇಲ್ಲ, ನಾನು ಏನನ್ನೂ ಪ್ರಿಪೇರ್ ಆಗಲಿಲ್ಲ. ಯಾಕೆಂದರೆ ನನಗೆ ಈ ಕತೆ ಕೇಳುವಾಗ ಮತ್ತು ಈ ಅದಕ್ಕೊಂದು ಹಿಸ್ಟ್ರಿ ಇದೆ ಅಲ್ವಾ, ಈ ಹಿಂದೆ ಒಂದು ಸಿನಿಮಾ ಮಾಡಿದ್ದಾರೆ ಮತ್ತು ಅವ್ರಿಗೆ ಅವ್ರಿಗೆ ಅವ್ರದ್ದೇ ಆದ ಒಂದು ಕ್ಲಾರಿಟಿ ಇದೆ ಮತ್ತು ಅದು it's huge. ಅವ್ರಿಗೆ ಅವರ ವರ್ಕಿಂಗ್ ಪ್ರೋಸೆಸ್ಸೇ ಬಹುಶಃ ಎಲ್ಲರಿಗೂ ಗೊತ್ತಿರೋ ಹಾಗೆ ಬೇರೆ ಇತ್ತು. ಹಾಗಾಗಿ ನಾನು ಏನೂ ಸಿದ್ಧಳಾಗಿ ಹೋಗಲಿಲ್ಲ. ಆದರೆ ಒಂದು ಅಂದ್ಕೊಂಡು ಹೋದೆ ನಾನು, ಏನಂದರೆ ಆ ಪಾತ್ರ ಏನು ಅಂತ ಕೇಳ್ಕೊಳ್ಳೋದು ಮತ್ತು ಅವರು ಏನು ಹೇಳ್ತಾರೋ ಅದನ್ನು ಮೈಂಡ್ಫುಲ್ಲಾಗಿ ಮಾಡೋದು ಅಂತ. ಬಹುಶಃ ನಾನು ಅಷ್ಟೇ ಮಾಡಿದ್ದು, ಮೈಂಡ್ಫುಲ್ಲಾಗಿ ಅಂದರೆ ಅವ್ರು ಏನನ್ನು ಹೇಳ್ತಾರೆ ಆ ಕ್ಷಣ ಅದನ್ನು ಕೇಳಿಸ್ಕೊಂಡು ಅಲ್ಲಿ ಅನುಭವಿಸಿ ಇದ್ಬಿಡೋದು ಅಂತ ಅಂದ್ಕೊಂಡೆ. ಬಹುಶಃ ನಾನು ಅಷ್ಟೇ ಮಾಡಿರೋದು. <laughs>
ಸೊ ಅಂದರೆ ನೀವು ಎದುರಿಸಿದಂತಹ ಚಾಲೆಂಜಸ್ ಅಂದರೆ ಫಸ್ಟ್ ಆಫ್ ಆಲ್ ಅಂದರೆ ಸ್ಲ್ಯಾಂಗ್ ವೈಸ್ ನಿಮಗೆ ಒಂದು ಸ್ವಲ್ಪ ಪ್ರಿಪ್ರೇಷನ್ ಬೇಕಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಅಂದರೆ ಸ್ಲ್ಯಾಂಗಲ್ಲಿ ಅಂದರೆ ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲಿ ಮಾತಾಡಬೇಕಿರುತ್ತೆ. ಅದನ್ನು ಹೊರತುಪಡಿಸಿ ಅಂದರೆ ಫಿಸಿಕಲಿ ಅಂದರೆ ಮೇಕಪ್ಗೆ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ವೈಸ್ ಅಂದರೆ ಯಾವ ರೀತಿ ನಿಮಗೆ ಆ್ಯಕ್ಚುಲಿ ಚಾಲೆಂಜಿಂಗ್ ಆಗಿತ್ತು, ಅಂದರೆ ಆ ಬೈದಿಯಾಗಿ ಕಾಣಿಸ್ಕೊಳ್ಬೇಕು ನೀವು ಆ್ಯಕ್ಚುಲಿ. ಸೊ ಅದೆಷ್ಟು ನಿಮಗೆ ಚಾಲೆಂಜಿಂಗ್ ಆಗಿತ್ತು?
ಆ್ಯಕ್ಚುಲಿ ಅವರು ಬಹಳ ಡೀಟೇಲಾಗಿ ವರ್ಕ್ ಮಾಡಿದ್ದಾರೆ. ನಮಗೆ ಅದನ್ನು ದಿಢೀರಂತ ನಾನು ಹೋದಾಗ ಹಾಕಿದ್ದಲ್ಲ ಅದು. ಸೊ ಅದಕ್ಕೆ ಅದರದ್ದೇ ಆದ ಸಿದ್ಧತೆಗಳಿತ್ತು. ಏನು ಏನು ನಾನು ನಾನು ಏನು ಹಾಕ್ಕೋತೀನಿ, ನಾನು ಹೇಗಿರ್ತೀನಿ ಅನ್ನೋದಕ್ಕೆ ಒಂದೆರಡು ಮೊದಲೇ ಒಂದೆರಡು ಸಲ ನಾವು ಭೇಟಿಯಾಗಿದ್ವಿ. ಸೊ ನಂಗೆ ಅದರ ಪರಿಚಯ ಇತ್ತು. ಮತ್ತು ಪ್ರಗತಿ ಶೆಟ್ಟಿಯವರು ಮತ್ತು ಅವರ ಟೀಮ್ ಏನಿದೆ ಅವರು ಕಾಸ್ಟ್ಯೂಮ್ದು ಭಾಳ ಡೀಟೇಲಾಗಿ ಆದಷ್ಟು ಅದು ಅದೇನು ರಿಯಲ್ ಅಲ್ಲ, ದಂತಕತೆ ಆದ್ರೂ ಆ ಕಾಲಕ್ಕೆ ಹೋಗುವ ಒಂದು ಪ್ರಯತ್ನವನ್ನು ಅವ್ರು ಮಾಡಿದರು.
ಸೊ ಅವರು ಅಷ್ಟು ಪ್ರಯತ್ನ ಮಾಡೋವಾಗ ನಾವು ಅದನ್ನು ಧರಿಸಿ ಅದನ್ನು ಕ್ಯಾರಿ ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಅದೊಂದು ಸಂಭ್ರಮ. ನಾನು ನಾನಲ್ಲದ ಮತ್ತೊಂದು ಪಾತ್ರ ಆಗೋದು ಯಾವತ್ತೂ ಸಂಭ್ರಮವೇ. ಆಮೇಲೆ ಮೇಕಪ್ಪು ಅಷ್ಟೇ, ಮೇಕಪ್ದೊಂದು ಹ್ಯೂಜ್ ಟೀಮ್. ನಿಮಗೆ ಅವ್ರು ಎಷ್ಟು ಜನ ಅಲ್ಲಿ, ಎಷ್ಟು ಜನ ಅಂದರೆ ಅವರೆಲ್ಲರಿಗೂ ಬಟ್ಟೆಯನ್ನು ಒದಗಿಸೋದು, ಎಲ್ಲರಿಗೂ ಮೇಕಪ್ ಸಿದ್ಧ ಮಾಡಿ ಬೆಳಗ್ಗಿನ ಬೆಳಗ್ಗೆ ಬೆಳಕು ಮೂಡೋದ್ರ ಒಳಗೆ ನಾವೆಲ್ಲರೂ ಸಿದ್ಧರಾಗೋದಿದೆಯಲ್ಲ, ಇವೆಲ್ಲವೂ ನನಗೇನದು ಕಷ್ಟದ ಸಾಹಸದ ಸ್ಟ್ರಗಲ್ ಹಾಗೆಲ್ಲ ಅನಿಸ್ಲಿಲ್ಲ. ನಾನೊಬ್ಬಳು ಕಲಾವಾದ ಕಲಾವಿದೆಯಾಗಿ ನನಗೆ ಆ ಪಾತ್ರವನ್ನು ನನಗೆ ಎಂಜಾಯ್ ಮಾಡ್ಕೊಂಡು ಮಾಡಿದೆ. ನಾನು ಸಿದ್ಧ ಆಗೋದು ಅಂದರೆ ಸಿದ್ಧ ಆಗೋದಷ್ಟೇ.
ಲ್ಯಾಂಗ್ವೇಜ್ ಸ್ಲ್ಯಾಂಗ್ ವೈಸ್
ಅಲ್ಲಿ ಇದ್ದರು ಡೈರೆಕ್ಟ್ ಡೈರೆಕ್ಷನ್ ಟೀಮವರು ಇದ್ದರು, ಅವರು ಭಾಷೆ ಹೇಳ್ಕೊಡೋರು ಇದ್ದರು. ಡೈರೆಕ್ಷನ್ ಟೀಮಲ್ಲಿ ಕೆಲವು ಮೂಮೆಂಟ್ಗಳನ್ನ ಹೇ ಅಂದರೆ ಅವ್ರಿಗೆ ಅವರು ಆ್ಯಕ್ಚುಲಿ ಇದು ಎಲ್ಲವೂ ಡಿಸೈನ್ ಆಗಿತ್ತು, ಎಲ್ಲವೂ ಡಿಸೈನ್ ಆಗಿತ್ತು. ಅವ್ರಿಗೆ ಏನು ಬೇಕೋ ಅದನ್ನು ಹೇಳೋರು. ಸೊ ನನಗೆ ನನಗೆ ಗೊತ್ತಿತ್ತು ಅವ್ರು ಏನನ್ನು ಹೇಳ್ತಾರೆ ಅದನ್ನು ನಾನು ಮಾಡಿದ್ರೆ ಸಾಕು. ಅದು ಅದನ್ನು ಕೊಂಡು, ಯಾಕಂದರೆ ಸಿನಿಮಾ ಬೇರೆ, ಸಿನಿಮಾ ಬೇರೆ, ನಾವು ಅಲ್ಲಿ ಅತಿ ಪ್ರತಿಷ್ಠೆ ಮಾಡಬಾರ್ದು. ಅದೇನೋ ಕೇಳ್ತಾ ಇರತ್ತೆ ಕ್ಯಾಮ್ರಾ, ಅಷ್ಟನ್ನು ನಾನು ಕೊಟ್ಟರೆ ಸಾಕು. ಅದನ್ನು ಹೇಳೋಕೆ ಒಬ್ರು ಇರ್ತಾರೆ, ಆ ಕೆಲಸ ಮಾಡೋಕ್ಕೆ ಅಂತ ಒಬ್ರು ಇರ್ತಾರೆ, ಅದನ್ನು ನಾನು ಮಾಡಿದ್ರೆ ಸಾಕು ಅಂತ ಅದನ್ನು ಅಂದ್ಕೊಂಡಿದ್ದೆ. ಬಹುಶಃ ಅದು ಹಾಗೆ ಆಯಿತು. ನನಗೆ ಯಾವ ಆ ಥರದ ತುಂಬ ಕಷ್ಟದ ಏನೋ ಎದುರಾಗಲಿಲ್ಲ. ಜಾಗ ಆಗ್ಬೋದು, ಕಾಸ್ಟ್ಯೂಮ್ ಆಗ್ಬೋದು, ಮೇಕಪ್ ಆಗ್ಬೋದು, ಇಲ್ಲ ಅದು ಪಾತ್ರದ ಪಾತ್ರ ಅದನ್ನು ಒಳಗೊಂಡಿದ್ದರಿಂದ ನಾನು ಅದನ್ನು ಮಾಡಲೇಬೇಕು ಅನ್ನೋದು ನನ್ನ ಹಠ ಕೂಡ. ಅದು ನಾನು ಅದಕ್ಕೆ ಜಸ್ಟಿಸ್ ಕೊಡಬೇಕಂದ್ರೆ ನಾನು ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡಬೇಕು. ನಾನು ಅದನ್ನು ಕಷ್ಟಪಟ್ಕೊಂಡು ಮಾಡಿದ್ರೆ ಅದು ನನಗೂ ದಕ್ಕಲ್ಲ, ಅವ್ರಿಗೂ ದಕ್ಕಲ್ಲ.
ಮ್ಯಾಮ್, ಇನ್ನು ರಿಷಬ್ ಅವರ ತಾಯಿಯ ಪಾತ್ರ ಮಾಡಿದ್ದು ಪ್ಲಸ್ ಆ್ಯಸ್ ಎ ಡಿರೆಕ್ಟರ್ ಅಂದರೆ ನೀವು ನೋಡಿದಾಗೆ ಅಂದರೆ ಒಂದು ಒಳ್ಳೆ ಚಿತ್ರಕರ್ಮಿ ಅಂತ ಅವರು ಹೆಸರು ಮಾಡಿದ್ದಾರೆ. ಈಗ ತುಂಬ ಶ್ರಮ ಹಾಕಿ ಆ ಸಿನಿಮಾಗೆ ಏನು ಬೇಕೋ ಅದನ್ನು ಶತಾಯಗತಾಯ ಅವ್ರು ಸಾಧಿಸ್ತಾರೆ. ಸೊ ನಿಮಗೆ ಅವ್ರ ಜೊತೆಗೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಅಂದರೆ ಸೆಟ್ಟಲ್ಲಿ ಹೇಗಿರ್ತಿದ್ರು ಅವರು, ಸೊ ಯಾವ ರೀತಿ ನಿಮ್ಮಿಂದ ಪಾತ್ರವನ್ನು ತೆಗೆಸ್ಕೊಳ್ತಿದ್ರು, ಅಂದರೆ ಹೆಂಗೆ ಅವ್ರಿಗೆ ಯಾವ ರೀತಿ ಕ್ಲಾರಿಟಿ ಇರ್ತಾ ಇತ್ತು ಅವ್ರಿಗೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ರಿಷಬ್ ಶೆಟ್ಟಿಯವ್ರನ್ನ ನಾನು ಈ ಮೊದಲು ಭೇಟಿನೇ ಆಗಿರಲಿಲ್ಲ. ನಾನು ಈ ಸಿನಿಮಾ ಸಂದರ್ಭದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮುಖ ಮುಖ ಆಗಿ ಭೇಟಿಯಾಗಿದ್ದು. ಆದರೆ ನನಗೆ ಅವರನ್ನು ನಾನು ಯಾವತ್ತೂ ಭೇಟಿ ಆಗಿರಲಿಲ್ಲ ಅಂತ ನಂಗೆ ಅನ್ನಿಸ್ಲೇ ಇಲ್ಲ. I was very friendly. ಬಹಳ ಆಪ್ತ ಭಾವವನ್ನು ಸೃಷ್ಟಿಸ್ತಾರೆ. ಮತ್ತು ಸೆಟ್ಟಲ್ಲೂ ಅಷ್ಟೇ ನೋಡಿ, ಅಷ್ಟು ಜನ ಇದ್ದಾರೆ, ಅಷ್ಟು ರಾಶಿ ರಾಶಿ ಜನನ ಅವರ ಚೈತನ್ಯವನ್ನು, ಉತ್ಸಾಹವನ್ನು, ಅದರ ಕನ್ಸಿಸ್ಟೆನ್ಸಿ ಹಾಗೇ ಇನ್ನೂರೈವತ್ತು ದಿವಸ ಏನೋ ಶೂಟ್ ಮಾಡಿದ್ದಾರೆ. ಅಷ್ಟು ದಿನ ಅವರೆಲ್ಲರ ಉತ್ಸಾಹವನ್ನು ಹಾಗೆ ಇಟ್ಕೊಳ್ಳೋದಿದೆಯಲ್ಲ, ಅದಕ್ಕೆ ಅವರು ಬಹಳ ಶ್ರಮ. ಅಂದರೆ ಬಹುಶಃ ಬೈ ಪರ್ಸನ್ನೇ ಅವರು ಬಹಳ ನಗನಗ್ತಾ ಎಲ್ಲ ತಾನೂ ಸಂತೋಷವಾಗಿದ್ದು ತನ್ನ ಸುತ್ತಲಿನ ಪರಿ ಪರಿಸರದಲ್ಲಿ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಸಂತೋಷವಾಗಿ ಇಡುವಂತಹ ಒಂದು ಮನಸ್ಥಿತಿಯವರು ಅಂತ ಅನಿಸುತ್ತೆ. ಹಾಗಾಗಿ ತುಂಬ ತುಂಬ ಆರಾಮಾಗಿ ಒಂದು ನಗನಗ್ತಾ ಸಂತೋಷವಾಗಿ ಇರುವಂತಹ ಒಂದು ಅಟ್ಮಾಸ್ಫಿಯರ್ನ ಅವರು ಕ್ರಿಯೇಟ್ ಮಾಡ್ತಿದ್ರು. ಹಾಗಾಗಿ ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಕೆಲಸ ಮುಗಿಸ್ತಾಯಿದ್ರು.
ಮ್ಯಾಮ್, ನೀವು ಅಂದರೆ ಟೂ ಫಿಫ್ಟಿ ಡೇಸಲ್ಲಿ ನೀವು ಎಷ್ಟು ದಿನ ಶೂಟ್ ಮಾಡಿದ್ರಿ ಈ ಒಂದು ಪಾತ್ರಕ್ಕೆ ಅಂತ?
ನಾನೊಂದು ಇಪ್ಪತ್ತೈದು ಮೂವತ್ತು ದಿನ ಇರಬಹುದು. ಅಲ್ಲಿ ಇಲ್ಲಿ ಒಂದು ಪ್ಯಾಚ್ ವರ್ಕ್ ಅದು ಇದು ಎಲ್ಲ ಆಗಿದೆ, ಬಟ್ ಒಂದು ಇಪ್ಪತ್ತೈದು ಮೂವತ್ತು ದಿವಸ ಇರ್ಬೋದು ನಾನು ಅಷ್ಟೆ.
ಮ್ಯಾಮ್, ಇನ್ನೂ ಆ್ಯಕ್ಚುಲಿ ಕೆಲವೊಂದಷ್ಟು ಅಂದರೆ ಎಲ್ಲ ಸೀನ್ಗಳು ಕೂಡ ತುಂಬ ಇಂಟೆನ್ಸ್ಲಿ ರಿಟನ್ ಮತ್ತು ಥಾಟ್ಫುಲಿ ರಿಟನ್ ಸೀನ್ಸೇ ಇದೆ ಸಿನಿಮಾದಲ್ಲಿ. ಬಟ್ ಅಂದರೆ especially Kulashekara after like interval ಆದ ನಂತರ ಕುಲಶೇಖರ ಪಾತ್ರಧಾರಿ ಅಂದರೆ ಗುಲ್ಶನ್ ದೇವಯ್ಯ ಅವರು ಅಂದರೆ ವೈ ವೈದಿಯನ್ನು ವೈದಿಯ ಕುತ್ತಿಗೆಯನ್ನು ಕೊಯ್ಯುವಂಥ ಸೀನ್ ಅದಾದಮೇಲೆ ಗುಳಿಗ ಆಹ್ವಾನ ಆಗುತ್ತೆ ರಿಷಬ್ ಅವ್ರ ಮೇಲೆ. ಸೊ that is like ಅಂದರೆ one of the highlight moment ಸಿನಿಮಾದಲ್ಲಿ, ಆ್ಯಂಡ್ ಅಫ್ಕೋರ್ಸ್ ಕ್ಲೈಮ್ಯಾಕ್ಸ್ ಕೂಡ. ಸೊ ಎಸ್ಪೆಷಲಿ ನಿಮ್ಮ ನೀವು ಅದರಲ್ಲಿ ಆ ಒಂದು ಸೀನಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಗುಲ್ಶನ್ ದೇವ ಅವರು ಇರ್ತಾರೆ ಮತ್ತು ಇಡೀ ಕಾಸ್ಟ್ ಆ್ಯಂಡ್ ಕ್ರೂ ಆ ಒಂದು ಸೀನಲ್ಲಿ ಇರ್ತಾರೆ, ಒಂದು ಖಯೋಸ್ ಆಗುತ್ತೆ ಆ್ಯಕ್ಚುಲಿ ಆ ಒಂದು ಸೀನಲ್ಲಿ, ಆಗ ಗುಳಿಗ ಬರುವಂಥದ್ದು. ಸೊ ಗುಲ್ಶನ್ ದೇವಯ್ಯ ಮತ್ತು ರಿಷಬ್ ಆ ಸಂದರ್ಭ ಹೇಗಿತ್ತು ಮ್ಯಾಮ್? ಅಂದರೆ ಆ ಒಂದು ಸೀನ್ ಹೇಗಿತ್ತು ಎಸ್ಪೆಷಲಿ ಅಂತ?
ಬಹುಶಃ ನೀವೆಲ್ಲ ಹೇಳೇ ಬಿಟ್ರಿ ಅಲ್ವಾ, ಹೇಳ್ಬಾರ್ದಲ್ವಾ? ಇಲ್ಲ, ಹೇಳ್ಬಾರ್ದಲ್ವಾ, ಏನು ಯಾರು ಏನಾಗ್ತಾರೆ ಅನ್ನೋದು ಹೇಳ್ಬಾರ್ದು. ಇನ್ನೂ ನೋಡಿಲ್ದಿರೋ ಜನ ತುಂಬ ಇರ್ತಾರೆ ಅಲ್ವಾ, ಸೊ ನಾವು ಅದನ್ನು ಕಾಪಾಡಲೇಬೇಕಾಗತ್ತೆ. ನೀವು ನಿಮ್ಮ ಕತೆನ ಹೇಳೇ ಬಿಟ್ರಲ್ಲ.
ಇಲ್ಲ ಮ್ಯಾಮ್, ಅಂದರೆ not like that, ಅಂದರೆ ಆ ಪರ್ಟಿಕ್ಯುಲರ್ ಸೀನ್ದು ಇಂಟೆನ್ಸಿಟಿ ಅಂದರೆ ಹೆಂಗಿತ್ತು ಎಕ್ಸಾಕ್ಟ್ಲಿ ಅಂತ ಅಷ್ಟೇ.
ಗುಳಿಗ ಬರುವ ಹೊತ್ತು ನಾನು ಯಾವ ಸ್ಥಿತಿಯಲ್ಲಿದ್ದೆ ಅಂತ ನಿಮಗೆ ಗೊತ್ತು. ಹಾಗಾಗಿ ನಾನು ಅದನ್ನು ಫೀಲ್ ಮಾಡಿದೆ, ನಾನು ನೋಡಿಲ್ಲ.
ಬಟ್ ಅಫ್ಕೋರ್ಸ್ ಅದು ಅಂದರೆ ಆಫ್ ಕ್ಯಾಮ್ರಾ ನೀವು ನೋಡಿರಬಹುದು, ನನಗೆ ಹಾಗಂತ ಅಂದ್ಕೊಂಡು ಹಾಗಂತ ಭಾವಿಸಿ ನಾನು ಕೇಳಿದ್ದಷ್ಟೇ. ಸೊ ಅಂದರೆ ಹೇಗಿತ್ತು ಆ ಒಂದು ಸೀನ್? Because ಅದ್ರ ಬಗ್ಗೆ ಯಾವಾಗಲೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಅಂದರೆ it is like ಒಬ್ಬ ಮನುಷ್ಯ ಈ ಥರದೊಂದು ಮಾಡೋಕ್ಕಾಗತ್ತಾ ಅಂತ ಜನರಲ್ ಆಗಿ ಫಸ್ಟ್ ಪಾರ್ಟ್ ಬಂದಾಗಲೂ ಅನಿಸಿದೆ. ಅಂದರೆ ಇಷ್ಟರ ಮಟ್ಟಿಗೆ ಅಷ್ಟೊಂದು ಎಮೋಷನಲಿ ಹೈ ಒಂದು ಸ್ಟೇಟ್ ತಲುಪಿ ಈ ರೀತಿ ಒಂದು ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋ ಥರದ್ದೆಲ್ಲ ಯೋಚನೆ ಬರುತ್ತೆ. ಸೊ ಹಾಗಾಗಿ ನಾನು ಆ ಪ್ರಶ್ನೆ ಕೇಳಿದಷ್ಟೆ.
ರಿಷಬ್ ಅವ್ರಿಗೆ ಇರುವ ಎನರ್ಜಿ ಏನಿದೆ ಅಲ್ಲ, ಅದು ಅಗಾಧವಾದದ್ದು, ಅಗಾಧವಾದದ್ದು. ನಾನಂತೂ ಅವರ ಎನರ್ಜಿ ಬಗ್ಗೆ ಯಾವಾಗಲೂ ನನಗದೊಂದು ಬೆರಗು, ಹೇಗೆ ಈ ಮನುಷ್ಯ ಇಷ್ಟೊಂದು ಎನರ್ಜಿಯನ್ನು ಇಟ್ಕೊಂಡಿದ್ದಾರೆ ಅಂತ. ಸೊ ಬಹುಶಃ ಅವ್ರಿಗೆ ಆ ಎನರ್ಜಿ ಆ ಪಾತ್ರವನ್ನು ಮಾಡೋದಕ್ಕೆ ಸಹಾಯ ಮಾಡಿದೆ.
ಮ್ಯಾಮ್, ಇನ್ನು ನಾನಾಗಲೇ ಹೇಳಿದಾಗೆ ಗುಲ್ಶನ್ ದೇವಯ್ಯ ಪ್ಲಸ್ ಸಾಕಷ್ಟು ಜನರಿರ್ತಾರೆ, ಬಲರಾಜವಾಡಿ ಸರ್ ಇರ್ಬೋದು, ರಿಷಬ್ ಅವರು ಮತ್ತು ಸಾಕಷ್ಟು ಜನ ಆ ಒಂದು ಪರ್ಟಿಕ್ಯುಲರ್ ಸೀನಲ್ಲಿ ಇರ್ತಾರೆ ಹೇಳಬೇಕು ಅಂತಂದರೆ. ಸೊ ಹೇಗಿತ್ತು ಆ ಒಂದು ಸೀನ್ನ ಕ್ರಿಯೇಟ್ ಮಾಡುವಾಗ? Because ಸಾಕಷ್ಟು ಕೆಯೋಸ್ ಅಲ್ಲಿ ಕ್ರಿಯೇಟ್ ಆಗುತ್ತೆ, ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳೋದಾದ್ರೆ ಅಂತ?
ಆ್ಯಕ್ಚುಲಿ ಹಾಗೆ ಹೇಗಿತ್ತು ಅಂತ, ಅದು ಹೀಗಿತ್ತು ಅಂತ ಅಲ್ಲ ಅದು. ಸೊ ಅದೊಂದು ರಾತ್ರಿ ನಡೆಯೋ ಕತ್ತಲಲ್ಲಿ ಆಗುವಂತಹ ದೃಶ್ಯ ಅದು. ಬಹುಶಃ ನೋಡಿಯೇ ನೀವು ಅದನ್ನು ಅನುಭವಿಸ್ಬೇಕು ಅನ್ಸತ್ತೆ ನಾ ಹೇಳೋದ್ರಿಂದ.
ಮ್ಯಾಮ್, ಇನ್ನು ಆ್ಯಕ್ಚುಲಿ ಅಂದರೆ ಒಂದು ಗೈಡಿಂಗ್ ಫೋರ್ಸ್ ಥರ ನೀವು ಬೆರ್ಮೆಗೆ ನೀವು ಹಿಂದೆ ನಿಂತಿರ್ತೀರ ಯಾವಾಗಲೂ. ದೈವ ಒಂದು ಕಡೆ ಆದರೆ ಒಂದು ತಾಯಿ ಹೇಳುವಂತಹ ಮಾತುಗಳು, ತಾಯಿಗೆ ತುಂಬ ವ್ಯಾಲ್ಯೂ ಕೊಡ್ತಾ ಇರ್ತಾರೆ ಬೆರ್ಮೆ ಅಂದರೆ ಆ ಪಾತ್ರ, ರಿಷಬ್ ಶೆಟ್ಟಿ ಪಾತ್ರ. ಸೊ ಅಂದರೆ ನಿಮಗೆ ಕ್ಯಾರೆಕ್ಟರ್ ಆರ್ಕ್ ಈ ರೀತಿ ಬರುತ್ತೆ ಅಂದರೆ ಕಂಪ್ಲೀಟ್ ನಿಮಗೆ ಅಂದರೆ ಎಕ್ಸ್ಪ್ಲೈನ್ ಮಾಡುವಾಗ ನಿಮ್ಮ ಪಾತ್ರದ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡಿದ್ರು, ಎಷ್ಟು ಬರುತ್ತೆ ಏನು ಬರುತ್ತೆ ಅಂತೆಲ್ಲ ರಿಷಬ್ ಅವರು ಹೇಳಿದ್ರಾ ಹೇಗೆ ಅಂತ?
ಇಲ್ಲ, ಅವರು ಶೀಸ್ ಅ ಹ್ಯಾಪಿ ಮದರ್ ಅಂತ ಹೇಳಿದ್ರು. ಇಷ್ಟು ಕಾಲ ನನ್ನ ಜೊತೆ ಇರ್ತೀರಾ ನೀವು ಅಂತ ಹೇಳಿದ್ರು ಅಷ್ಟೆ.
ನಮಗೆ ನೀವು ಒಂದು ವಾಕ್ಯದಲ್ಲಿ ಈ ಥರ ಉತ್ತರಿಸಿದ್ರೆ ನಮಗೆ ನೆಕ್ಸ್ಟ್ ಪ್ರಶ್ನೆ ಅಂತ ಕೇಳೋದು ಅಂತ ಆಗ್ತದೆ.
ಅಲ್ಲ, ಯಾಕಂದರೆ ಇನ್ನೂ ಸಿನಿಮಾ ನೋಡ್ತಿದ್ದಾರಲ್ವ ಜನ, ಸೊ ನೋಡಬೇಕಲ್ವ, ನಾನೆಲ್ಲ ನಾನು ಹೇಳ್ತಾ ಕೂತ್ರೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ.
ಎಕ್ಸಾಕ್ಟ್ಲಿ, ನಾವು we just want to know your experience ಅಷ್ಟೇ, ಬೇರೆ ಅಫ್ಕೋರ್ಸ್ ಸಿನಿಮಾ ಕಥೆ ಎಲ್ಲ. ಮತ್ತು ಈಗ ಆಲ್ರೆಡಿ ತುಂಬ ಜನ ಆಗಲೇ ನೋಡಿ ಆಗಿದೆ. ಇನ್ನು ಈ ಇಂಟರ್ವ್ಯೂ ಕೂಡ ಪಬ್ಲಿಷ್ ಆಗುವಾಗ hundred yes yes correct in but ಇನ್ನು ಈ ಇದು ಥಿಯೇಟ್ ಇದು ಪಬ್ಲಿಷ್ ಆಗುವಾಗ ತುಂಬ ಟೈಮ್ ಉಂಟು ಇನ್ನೂ ಸಹ, ಅಷ್ಟೊತ್ತಿಗೆ ಸ್ವಲ್ಪ ಜನ ನೋಡಿರ್ತಾರೆ.
ತುಂಬ ಜನ ಆಗಿಲ್ಲ, ಇನ್ನೂ ನಿನ್ನೆ ಅಷ್ಟೇ ರಿಲೀಸ್ ಆಗಿದೆ ಇವತ್ತು.
ಹಾಗಾಗಿ
ಹಾಗಾಗಿ ನೀವು ಇನ್ನೂ ನಿಧಾನಕ್ಕೆ ಶೂಟ್ ಮಾಡ್ಬೋದಿತ್ತಲ್ಲ.
ಅಂದರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ಡ್ ಆ ಥರ ಬೇಸಿಸ್. ಅಂದರೆ ಜನ ನೋಡುವ ಮೊದಲೇ ಸ್ವಲ್ಪ ಅವರಿಂದ ಕ್ಯೂರಿಯಾಸಿಟಿ ಇದರಿಂದ ಕೂಡ ಹೆಚ್ಚಾಗಲಿ, ಇನ್ನಷ್ಟು ನೋಡುವಂತಾಗಲಿ, because ಇಂತಹ ಒಬ್ಬರು ಕಲಾವಿದ ಆ್ಯಕ್ಟ್ ಮಾಡಿದ್ದಾರೆ ಅಂತ ಜನಕ್ಕೊಂದು ಬರುವಾಗ, ಸೊ ಹಾಗಾಗಿ ಅವ್ರು ಇನ್ನೂ ಕೂಡ ಅವರಿಗೆ ಒಂದು ಉತ್ಸುಕತೆ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾಡಿದ್ದು.
ಇಲ್ಲ, ಈ ಸಿನಿಮಾಲಿ ಬಹಳಷ್ಟು ಕುತೂಹಲಕರ ಕರವಾದಂತಹ ಬಹಳಷ್ಟು ಸನ್ನಿವೇಶಗಳು, ಬಹಳಷ್ಟು ಟ್ವಿಸ್ಟ್ಗಳು ಇದೆ ಅಂತ ನೋಡಿದವರು ಹೇಳ್ತಾ ಇದ್ದಾರೆ. ನೋಡಿಲ್ಲದೆ ಇರೋರು ಬಹುಶಃ ಅದನ್ನು ಹೋಗಿ ನೋಡಿದ್ರೇ ಸರಿ ಅಂತ ಕಾಣಿಸುತ್ತೆ. ನಾವು ಅದನ್ನು ಮಾತಾಡೋದು ಚಂದ ಇಲ್ಲ.
ಮ್ಯಾಮ್, ನಾನು ಈ ಪ್ರಶ್ನೆ ಬಹುಶಃ ಅದು it is completely baseless ಅಂತ ಅನ್ಸುತ್ತೆ. Because ಅಂದರೆ ನನಗೆ ಜಸ್ಟ್ ಈ ಪಾತ್ರಕ್ಕೆ, of course you are a very good actress, ರಂಗಭೂಮಿಯಲ್ಲಿ ಸಾಕಷ್ಟು ಕೃಷಿ ಮಾಡಿದ್ರೆ ಅದೆಲ್ಲ ಒಂದು ಕಡೆ, ಬಟ್ ರಿಷಬ್ ಶೆಟ್ಟಿ ಅವರು ಈ ಪಾತ್ರಕ್ಕೆ ನಿಮ್ಮನ್ನು ಚೂಸ್ ಮಾಡಲಿಕ್ಕೆ ಪ್ರಮುಖ ಕಾರಣ ಏನಾಗಿತ್ತು? ಅವರನ್ನು ಕೇಳಿದ್ದೀರಾ ಅಥವಾ ಏನು ಅಂತ ಅಷ್ಟೇ, ಆ ಪಾತ್ರಕ್ಕೆ ಹೆಂಗೆ ಚೂಸ್ ಮಾಡಿದ್ರು ನಿಮ್ಮನ್ನು ಅಂತ?
ಇಲ್ಲ, ನನಗೊಂದು ದಿವಸ ಫೋನ್ ಬಂತು, ನಾನು ಹೋಗೋರ್ನ ಭೇಟಿಯಾದೆ. ಯಾಕೆ ಚೂಸ್ ಮಾಡಿದ್ರು ಅಂತ ನೀವು ಅವ್ರನ್ನೇ ಕೇಳಬೇಕು.
ನೀವು ಕೂಡ ಏನು ಕೇಳಿ?
ಇಲ್ಲ ಇಲ್ಲ, ನನ್ಗೆ ಅವ್ರ ಪರಿಚಯನೇ ಇಲ್ಲ, ನನ್ಗೆ ಮುಖಾಮುಖಿಯಾಗಿಲ್ಲ. ಒಂದು ದಿವಸ ಫೋನ್ ಬಂತು, ಆಸಕ್ತಿ ಇದೆಯಾ ಅಂತ. ಯಾಕೆಂದರೆ ಬಹಳಷ್ಟು ಜನಕ್ಕೆ ನಾನು ಸಿನಿಮಾಲಿ ಆ್ಯಕ್ಟ್ ಮಾಡೋದಿಲ್ಲ, ಮಾಡಿದ್ರು ತುಂಬ ಚೂಸಿ ಮಾಡ್ತೀನಿ ಅಂತ ಗೊತ್ತು. ನಾನು ಅದಕ್ಕೆ ಇದೆ ಆಸಕ್ತಿ ಇದೆ, ಆದರೆ ನನಗೆ ಪಾತ್ರ ಗೊತ್ತಾಗಬೇಕು ಅಂತ ಹೇಳಿದೆ. ಸೊ ಹೇಳಿದ್ರು, ನಾನು ಮಾಡಿದೆ.
ಮತ್ತೆ ಮ್ಯಾಮ್, ಇನ್ನು ಈಗ ಸಕ್ಸಸ್ ಯಾವ ರೀತಿ ಪಡ್ಕೊಳ್ತಿದೆ ಅನ್ನೋದು ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಅಂದರೆ ಯಾವ ರೀತಿಯ ಟಿಕೆಟ್ಸ್ ಬುಕ್ ಆಗ್ತಿದೆ ಅಂದರೆ ಒಂದೇ ದಿನಕ್ಕೆ one point two nine million tickets just booked on Book My Show itself ಅಷ್ಟೇ, ಒಂದು ದಿನದಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಗಿರುವಂಥದ್ದು. ಸೊ ಆಲ್ಮೋಸ್ಟ್ ಈಗ it is racing towards ಇನ್ನೂ ತುಂಬ ಚೆನ್ನಾಗಿ ತೌಸಂಡ್ ಕ್ರೋರ್ಸ್ ಎಲ್ಲ ಆಗಬಹುದು, ಆ ಥರದ್ದೆಲ್ಲ ಒಂದು ಮಾತುಕತೆ ಆಗ್ತಾ ಇದೆ, ಲೆಕ್ಕಾಚಾರ ಆಗ್ತಾ ಇದೆ. ಸೊ ನೀವು ಈ ಥರದೊಂದು ಒಂದು ಹ್ಯೂಮಂಗಸ್ ಪ್ರಾಜೆಕ್ಟ್ನ ಭಾಗ ಆಗಿರೋದು, ಜೊತೆಗೆ ನಿಮ್ಮ ಒಂದು ಪಾತ್ರವನ್ನು ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಿರೋದು ಆ ಪಾತ್ರಕ್ಕೆ, ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನಗಳಿಗೆ?
ಎಷ್ಟೊಂದು ಬುಕ್ಕಿಂಗ್ ಆಗ್ತಿದೆ, ಎಷ್ಟೊಂದು ಕೋಟಿ, ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ನಂಬರ್ಗಳ ವಿಷಯದಲ್ಲಿ ಮಾತಾಡಿದಾಗ ನನಗೆ ನಂಬರ್ಗಳಲ್ಲಿ ನಾನು ಭಾಳ ಪೆದ್ದಿ. ಯಾಕೆಂದರೆ ನಮಗೆ ನಾವು ರಂಗಭೂಮಿನಲ್ಲಿ ಅದೊಂದು ಸಣ್ಣ ಕಮ್ಯುನಿಟಿ, ನಾವು ನಾವು ಏನೋ ಕಷ್ಟಪಟ್ಟು ನಾವು ನಾಟಕ ಮಾಡ್ತೀವಿ, ಎಷ್ಟು ಬರ ಆದಷ್ಟು ಜನನ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ಥರದ್ದು ನಡೀತಿರೋವಾಗ ಇದೇನೋ ಹಿಂಗೆ ಆಗ್ತಿರೋದು ನನಗೆ ಇದೊಂದು ದೊಡ್ಡ ಹ್ಯೂಜ್ ಅಂತ ಕಾಣಿಸ್ತಾ ಇದೆ. ಮತ್ತು ಈ ಸಿನಿಮಾ ಪ್ರಪಂಚದಲ್ಲಿ ಹೀಗೆ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀನೇ ಹೊರತು ಅದು ಯಾವತ್ತೂ ನನ್ನೊಳಗೆ ಇಳ್ದೇ ಇಲ್ಲ. ನನಗೆ ಈಗಲೂ ಆ ಕಾಂತಾರದ ಭಾಗವಾಗಿ ನಾನು ಒಳಗಿದ್ದೆ ಅಂತ ನಂಗೆ ಅನ್ನಿಸ್ತಿಲ್ಲ. ನಾನು ಇನ್ನೂ ಹೊರಗೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಅಂತಲೇ ಅನಿಸ್ತಿದೆ. ಅಂದರೆ ಇನ್ನೂ ನನಗದು ಡೈಜೆಸ್ಟೇ ಆಗಿಲ್ಲ, ನಾನು ಅದರೊಳಗಿದ್ದೀನಿ ಅಂತ. ನನಗೆ ನಾಟಕ ಇರೋದ್ರಿಂದ ನಾಳೆ ನಾಡಿದ್ದು ನಾನು ಅದ್ರ ಕಡೆ ಫೋಕಸ್ ಮಾಡಿದ್ದೀನಿ. ಅದು ಮುಗಿದ ಮೇಲೆ ಕಾಂತಾರ ನೋಡಬೇಕಂತ ಡಿಸೈಡ್ ಮಾಡಿರೋದ್ರಿಂದ ನಾನು ಬಹುಶಃ ನೋಡಿದ್ಮೇಲೆ ನನಗಿನ್ನೊಂದು ನಂಗೆ ಡೈಜೆಸ್ಟ್ ಆಗ್ಬೋದು.
ಸೊ ಒಟ್ಟಿನಲ್ಲಿ ಫಸ್ಟ್ ಎಲ್ಲ ಇಡೀ ಕರ್ನಾಟಕ ಜನತೆ ಎಲ್ಲ ನೋಡಲಿ, ಮತ್ತೆ ನೀವು ನೋಡ್ತೀರಿ ಅನ್ನೋ ಥರ ಒಂದು ರೀತಿ ಆಯ್ತು ಇದು.
ಹಾಗೇನಿಲ್ಲ, ನಾನು ಪ್ರೀಮಿಯರ್ಗೆ ಹೋಗಬೇಕಿತ್ತು, ನಾನು ಅವಾಗ ಔಟ್ ಆಫ್ ಸ್ಟೇಷನ್ ಇದ್ದೆ, ಹೋಗೋಕ್ಕಾಗಲಿಲ್ಲ. ಹಬ್ಬಕ್ಕೆ ಊರಿಗೆ ಹೋಗ್ಬಿಟ್ಟಿದ್ದೆ. ಸೊ ನಿನ್ನೆ ಬಂದೆ ನಿನ್ನೆ ಬಂದೆ ಇಲ್ಲಿ ಒಂದಷ್ಟು ನಾಟಕದವ್ರಿಗೆ ಒಂದಷ್ಟು ಸಮಸ್ಯೆಗಳಿರ್ತಾವಲ್ಲ, ಹಾಗಾಗಿ ಏನೋ ಒಂದು ನಡೀತಾ ಇದೆ, ರಿಹರ್ಸಲ್ಗಳು ಜಾಸ್ತಿ ಮಾಡಿಸ್ಬೇಕಾಗಿದೆ. ನಾನು ಅದ್ರ ಕಡೆ ಗಮನ ಕೊಟ್ಟಿದ್ದೆ. ಕೊನೆಗೂ ನಂದು ಮೊದಲ ಹೆಜ್ಜೆ ರಂಗಭೂಮಿನೇ ಅಲ್ವಾ, ಸೊ ನಾನು ಅದನ್ನು ಮೊದಲ ಕಡೆ ಗಮನ ಕೊಟ್ಟು ಆಮೇಲೆ ಆಮೇಲೆ ಟಿಕೆಟು ಸಿಗ್ತಿಲ್ಲ ಅಂತ ನೀವುಗಳೇ ಹೇಳ್ತಾ ಇದ್ದೀರಾ.
ಹೌದು.
ಆಮೇಲೆ ನಲ್ಲ ಟಿಕೆಟೇನು ಸಿಗಬೇಕಾಗಿಲ್ಲ, ನಾನು ಹೋಗಲೇಬೇಕಂದ್ರೆ ಹೋಗ್ಬೋದು. ಒಂದು ಸ್ವಲ್ಪ ಅಬ್ಬರ ಕಡಿಮೆ ಆಗಲಿ, ನನಗೊಂದು ಸ್ವಲ್ಪ ತುಂಬ ಜನ ಜನ ಆಗೋದಿಲ್ಲ, ಸೊ ಒಂದು ಸ್ವಲ್ಪ ಅಬ್ಬರ ಕಡಿಮೆ ಆಗಲಿ ಆಮೇಲೆ ಹೋಗೋಣ ಅಂತ.
ಮ್ಯಾಮ್, ಅಂದರೆ ಒಂದು ಜಸ್ಟ್ ನಾನು ಕೇಳಲಿಕ್ಕೆ ಇಷ್ಟಪಡೋದು ಏನಂದರೆ, ರಂಗಭೂಮಿಯಲ್ಲಿ ನೀವು ಸಾಕಷ್ಟು ಕೃಷಿ ಮಾಡಿದ್ದೀರಾ, ಬಟ್ ಸಿನಿಮಾಗಳಲ್ಲಿ ಜಾಸ್ತಿ ನೀವು ಕಾಣಿಸ್ಕೊಂಡಿಲ್ಲ. ಅಂದರೆ ತುಂಬ ಚೂಸಿಯ ನೀವು ರೋಲ್ಸ್ನ ಅಂದರೆ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಯಾಕೆ ಅಂತ?
ಇಲ್ಲ, ಒಂದು ಚೂಸಿ ಹೌದು, ಆದರೆ ನನಗೇನು ತುಂಬ ಅವಕಾಶಗಳೇನು ಬಂದಿಲ್ಲ. ಬಂದು ನನಗಿಷ್ಟ ಆಗಿರೋದನ್ನು ಮಾಡಿದ್ದೀನಿ. ಯಾಕೆಂದರೆ ಟೂ ತೌಸಂಡ್ ನೈನ್ಟೀನಲ್ಲಿ ತಲೆದಂಡ ಮಾಡಿದ್ವಿ ನಾನು, ಸಂಚಾರಿ ವಿಜಯ್. ಸೊ ಅದಾದಮೇಲೆ ನನಗೆ ಇನ್ನೊಂದೆರಡು ಯಾವುದೋ ಸಿನಿಮಾಗಳು ಬಂತು, ಮಾಡಿದ್ದೀನಿ. ಅದಾದಮೇಲೆ ಇದು ನನಗೆ ನಾನು ಎಲ್ಲೂ ಬೆನ್ನು ಹತ್ತಿ ಹೋಗಲ್ಲ. ನಾನು ಸಿನಿಮಾ ಮಾಡಬೇಕು ಅಂತ ನಾನು ನನಗೆ ಅದು ಅದಕ್ಕಾಗಿ ನಾನು ಯಾವ ಪರಿಶ್ರಮನೂ ಇಲ್ಲ, ನನಗೆ ಶ್ರಮವೂ ಇಲ್ಲ. ಸೊ ಯಾವುದೋ ಒಂದು ಆ ಪಾತ್ರ ಬಂತಂದರೆ ನನಗೆ ಪಾತ್ರ ಅಷ್ಟೇ ಮುಖ್ಯ. ಅದು ರಂಗಭೂಮಿ ಆದರೂ ಅಷ್ಟೇ, ಸಿನಿಮಾ ಆದರೂ ಅಷ್ಟೇ. ನಂಗೆ ಚಂದದ ಪಾತ್ರ ಬಂತು ಅಂದರೆ ನಾನು ಬಿಡೋಳಲ್ಲ ಅಷ್ಟೇ.
ಮ್ಯಾಮ್, ಇನ್ನು ನಾನು ರಂಗಾಯಣ ರಘು ಸರ್ ಹತ್ರ ಮಾತಾಡ್ತಾ ಇದ್ದೆ actually. So he was very happy. ಅಂದರೆ ನಾನು ಹೇಳಿದ ಮಾತುಗಳನ್ನು ಕೇಳಿ ಮತ್ತು ನಿಮ್ಮ ಪಾತ್ರಕ್ಕೆ ಸಿಗ್ತಾ ಇರುವಂತಹ ಅಪ್ರಿಸಿಯೇಷನ್ ಕೇಳಿ ವಾಸ್ ವೆರಿ ಹ್ಯಾಪಿ. ಓ ಹೌದಾ, ಹಂಗೆ ಬಂದಿದ್ಯಾ, ನಾನು ನೋಡ್ತೀನಿ ಅಂತೆಲ್ಲ ಹೇಳಿದರು Rangayana Raghu sir actually. So so ಅವರು ಆ್ಯಕ್ಚುಲಿ ಈ ಪಾತ್ರ ಮಾಡ್ತಿದ್ದೀರಾ ಅಂತ ನಿಮ್ಮ ಹಸ್ಬೆಂಡಿಗೆ ಹೇಳಿದಾಗ ಅವ್ರದ್ದು ರಿಯಾಕ್ಷನ್ ಹೇಗಿತ್ತು, ಅಥವಾ ಈಗ ಅವ್ರು ಎಷ್ಟು ಖುಷಿ ಪಟ್ಟಿರು, ನೀವು ಮಾತಾಡಿದ್ದೀರಾ ಅವ್ರ ಹತ್ರ, ಅಥವಾ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರದ್ದು ರಿಯಾಕ್ಷನ್ ಬಗ್ಗೆ?
ಇಲ್ಲ, ನಾವಿಬ್ಬರು ಒಟ್ಟಿಗೆನೇ ಇದ್ವಿ. ಆ್ಯಕ್ಚುಲಿ ಒಟ್ಟಿಗೆನೇ ಇದ್ವಿ. ನಾವು ಊರಿಗೆ ಹೋಗಿದ್ವಿ, ಹಿರಿಯರ ಪೂಜೆ ಅಂತ ಮಾಡ್ತಾರಲ್ಲ, ಸೊ ನಾವು ಒಂದು ತ್ರೀ ಫೋರ್ ಡೇಸ್ ಅರ್ಲಿ ಹೋಗ್ಬಿಟ್ಟಿದ್ವಿ. ಆಮೇಲೆ ನಾನು ಅಲ್ಲಿ ಅಲ್ಲಿ ಸಿಕ್ಕಾಕೊಂಡೆ, ಬರೋಕ್ಕಾಗಲಿಲ್ಲ ನನಗೆ. ಸೊ ನಿನ್ನೆ ಬಂದೆ ನಾನು. ಸೊ ಈ ಥರದ್ದು ಒಂದು ರಘು ಅವ್ರಿಗೆ ಎರಡು ಖುಷಿ ಇದೆ. ಯಾಕೆಂದರೆ ಒಂದು ಕನ್ನಡ ಸಿನಿಮಾ ಈ ಥರದ ಒಂದು ಯಶಸ್ಸನ್ನು ಪಡೆಯೋದು, ಯಾಕೆಂದರೆ ರಿಷಬ್ ಅಂದರೆ ಭಾರಿ ಪ್ರೀತಿ ರಘುಗೆ, ಅವರಿಬ್ಬರು ಭಾಳ ಭಾಳ ಒಳ್ಳೆ ಗೆಳೆಯರವರು. ಸೊ ಹಾಗಾಗಿ ಅದು ರಿಷಬ್ ಶೆಟ್ಟಿ ಮಾಡ್ತಾ ಇರೋ ಸಿನಿಮಾ ಇಷ್ಟೊಂದು ಯಶಸ್ಸನ್ನು ಪಡೀತಿದೆ ಅನ್ನೋದು ಅವ್ರಿಗೆ ಬಹಳ ಖುಷಿ. ಮತ್ತು ನಾನು ಈ ಸಿನಿಮಾ ಮಾಡಬೇಕು ಅಂತ ಹಿಂಗೊಂದು ಬಂತು, ಹಿಂಗೊಂದು ಫೋನ್ ಬಂದಿದೆ ಅಂತ ಅವ್ರಿಗೆ ಹೇಳಿದಾಗ, ನೋಡು ಟ್ರೈ ಮಾಡು, ನಿನ್ನ ನಿನ್ನ ಪಾತ್ರ ಇಷ್ಟ ಆದರೆ ಮಾಡು ಅಂತ ಅಂದರು. ಸೊ ನಂಗೆ ಇಷ್ಟ ಆಯಿತು, ನಾನು ಮಾಡಿದೆ. He is happy, he is a happy man always.
Ma'am, ಅಂದರೆ ಅಂದರೆ ಈ ಪಾತ್ರ ಹೇಗೆ ಬಂದಿದೆ ಅದೆಲ್ಲ ಡಿಸ್ಕಸ್ ಮಾಡಿದ್ರೆ ಅವ್ರ ಹತ್ರ, ಅಥವಾ ಈ ಥರ ಬಂದಿದೆ ಪಾತ್ರ ನಂದು, ನೀವು ನೋಡ್ಬೋದು, ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆ ಥರ ಏನಾದ್ರು ಮಾತುಕತೆ ಆಗಿದೆಯಾ? ಸೊ ಅವ್ರ ರಿಯಾಕ್ಷನ್ ಹೇಗಿತ್ತು ಅದ್ರ ಬಗ್ಗೆ ಎಲ್ಲ ಹೇಳಿದಾಗ, ಅಥವಾ ಶೂಟಿಂಗ್ ನಡೆದಿದ್ದ ವಿಷಯದ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರೆ ಅವ್ರಿಗೆ ಹಂಚ್ಕೋತಿದ್ರೆ ಹೇಗೆ ಅಂತ?
ಅಲ್ಲ, ಹಂಚ್ಕೊಳ್ತೀವಿ, ಬಟ್ ಹೇ ಹಂಗೆ ಬಂತು ಹಿಂಗೆ ಬಂತು ನಾನೇನು ಮಾಡಲಿ ಈ ಥರದ್ದೇನಿಲ್ಲ. ಮಾಡಿ ಬಂದಮೇಲೆ ಮಾಡಿ ಬಂದ್ವಿ ಅಂತ ಹೇಳ್ತೀವಿ. ಸೊ ವ್ಯವಸ್ಥೆ ಚೆನ್ನಾಗಿತ್ತಾ, ಚೆನ್ನಾಗಿ ನಿದ್ದೆ ಬಂತ, ಚೆನ್ನಾಗಿ ಊಟ ಇತ್ತಾ, ಇದನ್ನು ಕೇಳ್ತೀವಿ. ಪಾತ್ರ ಕೊನೆಗೂ ನಾವೇ ನಡೆಸ್ಬೇಕಲ್ವಾ, ಅವ್ರು ಬಂದು ನಡ್ಸೋಕ್ಕಾಗಲ್ಲ, ಅವ್ರ ಪಾತ್ರ ನಾನು ನಡ್ಸೋಕ್ಕಾಗಲ್ಲ. ಕೆಲವು ಸತಿ ಕೆಲವು ಘಟನೆಗಳು, ಕೆಲವು ಕ್ಷಣಗಳು ನಮಗೆ ನಮ್ಮ ಕೆಲಸದ ಸಮಯದಲ್ಲಿ ಬಹಳ ಖುಷಿ ಕೊಡತ್ತೆ. ಈಗ ಅವರು ಎಷ್ಟೊಂದು ಪಾತ್ರಗಳು ಮಾಡಿದ್ದಾರೆ, ಅಂಥ ಟೈಮಲ್ಲಿ ನಾವು ಶೇರ್ ಮಾಡ್ತೀವಿ. ಯಾಕೆಂದರೆ ಇಬ್ಬರೂ ಮಾಡ್ತಾ ಇರ್ತೀವಿ, ಎಲ್ಲ ಪಾತ್ರನೂ ನಾವೇನು ಡಿಸ್ಕಸ್ ಮಾಡಲ್ಲ. ಯಾವುದೋ ಕ್ಷಣದಲ್ಲಿ ನಾವು ಏ ಇದು ಸಖತ್ತಾಗಾಯಿತು, ಇದು ಚೆನ್ನಾಗಾಯಿತು, ಇದು ಇಂಟ್ರೆಸ್ಟಿಂಗ್ ಆಗಿದೆ, ಈ ಥರದ ಶೇರಿಂಗ್ ಇರುತ್ತೆ ಹೊರತು ನಾವು ಪ್ರತಿ ಪಾತ್ರ ಪ್ರತಿ ಕಥೆನೂ ಶೇರ್ ಮಾಡ್ಕೊಳ್ತಾ ಕೂತ್ಕೊಳ್ಳಲ್ಲ. ಅಷ್ಟೊಂದು ಸಮಯ ಇಬ್ಬರಿಗೂ ಇಲ್ಲ.
ಓಕೆ ಮ್ಯಾಮ್, ಈಗ ಬೈದಿ ಪಾತ್ರಕ್ಕೆ ಸಿಗ್ತಾ ಇರುವಂತಹ ಪ್ರಶಂಸೆ ಸಾಕಷ್ಟು ಒಳ್ಳೆ ಪ್ರಶಂಸೆ ಸಿಗ್ತಾ ಇದೆ. ಬಟ್ ನಿಮಗೆ ಏನಾದರೂ ಪರ್ಸ್ನಲಿ ಯಾವ್ದಾದ್ರು ಕಾಂಪ್ಲಿಮೆಂಟ್ ಬಂದಿದ್ದು ಅವಾಗ ಇದನ್ನ ಅವಾಗ ಇವಾಗ ಹಂಚ್ಕೊಳ್ಳೋದಾದ್ರೆ ಯಾವುದಾದ್ರು ಪರ್ಟಿಕ್ಯುಲರ್ ಕಾಮೆಂಟ್ ಬಂದಿರೋದು ನಿಮ್ಮ ಪಾತ್ರಕ್ಕೆ ಸಿನಿಮಾ ನೋಡಿದವ್ರು ಹೇಳಿದ್ದು?
ಬಹಳಷ್ಟು ಜನ ಮೆಸೇಜ್ಗಳು ಕಳಿಸ್ತಾ ಇದ್ದಾರೆ ಕಳಿಸ್ತಾ ಇದ್ದಾರೆ ಕಳಿಸ್ತಾ ಇದ್ದಾರೆ. ಸಂತೋಷ ಆಗ್ತಿದೆ ಅಷ್ಟೆ.
ಪರ್ಟಿಕ್ಯುಲರ್ಲಿ ಯಾವುದೋ ಒಂದು ಕಾಂಪ್ಲಿಮೆಂಟ್ ಅಂದ್ರೆ?
ಇಲ್ಲ, ಈಚ್ ಕಾಂಪ್ಲಿಮೆಂಟ್ is important.
Each compliment is. ಅದರಲ್ಲಿ ಒಂದು ಪುಟ್ಟ ಮಗು ಬಂದೆ, ಲಡ್ಡು, ನಾವು ನಾವು ಮಗುನ ಲಡ್ಡು ಅಂತ ಕರಿತಿದ್ವಿ. ಒಂದು ಪುಟ್ಟ ಮಗು ಅದರಲ್ಲಿ ಪಾತ್ರ ಮಾಡಿತ್ತು. ಅದು ನಿನ್ನೆ ನನಗೆ ಒಂದು ಎಂಟರಿಂದ ಒಂಬತ್ತು ವಾಯ್ಸ್ ಮೆಸೇಜ್ ಕಳಿಸಿದೆ. ಸೊ ಅದೇ ಖುಷಿ ಖುಷಿ ಖುಷೀಲಿ ಕಳಿಸಿದೆ. ಅದು ನನಗೆ ಭಾಳ ಇಷ್ಟ ಆಯಿತು, ಭಾಳ ಮುದ್ದು ಅನಿಸ್ತು.
ಮ್ಯಾಮ್, ಇನ್ನೊಂದರೆ ಈ ಒಂದು ಸಿನಿಮಾ ಮೂಲಕ ತುಳುನಾಡಿನ ದೈವ ದೇವರುಗಳ ಬಗ್ಗೆ ಮತ್ತು ತುಳುನಾಡಿನ ಕಲ್ಚರ್ ಬಗ್ಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಂದರೆ ವರ್ಲ್ಡ್ ವೈಡ್ ಪ್ರಪಂಚಕ್ಕೆ ಅಂದರೆ ತಲುಪ್ತು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದಷ್ಟು ಚರ್ಚೆ ಆಗುತ್ತೆ. ಕೆಲವೊಂದು ಸಲ ಕೆಲವರು ಜನಗಳು ಗೊತ್ತಲ್ಲ, ಅಂದರೆ ಇದೆಲ್ಲ ಹಿಂಗೆ ಒಂಥರ ದೊಡ್ಡ ಮಟ್ಟದಲ್ಲಿ ತೋರಿಸೋ ಅವಶ್ಯಕತೆ ಇರಲಿಲ್ಲ, ಇದೆಲ್ಲ ನಮ್ಮ ಕಲ್ಚರ್ ಅನ್ನುವಂತಹ ಒಂದು ವಾದ ವಿವಾದ, ಅಂದರೆ ಆ ಥರ ಪರ ವಿರೋಧ ಎರಡೂ ಕೂಡ ನಡೀತಾ ಇರುತ್ತೆ ಆ್ಯಕ್ಚುಲಿ. ಬಟ್ ಅಲ್ಟಿಮೇಟ್ಲಿ ಸಾಕಷ್ಟು ಪರವಾಗಿಯೇ ಮಾತಾಡಿದರು. ಓಕೆ, ನಮ್ಮ ಕಲ್ಚರ್ನ ಇಷ್ಟು ದೊಡ್ಡ ಮಟ್ಟಿಗೆ ನಮಗೆ ನೆಲದ ಸಿನಿಮಾವನ್ನು, ನೆಲದ ಕಥೆಗಳನ್ನು ಈ ರೀತಿ ತಲುಪಿಸಿದ್ದಕ್ಕೆ ಒಳ್ಳೆ ವಿಷಯ ಅನ್ನೋ ಥರ ಮಾತಾಡ್ತಾರೆ ಆ್ಯಕ್ಚುಲಿ. ಸೊ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ?
ನನಗೆ ವೈಯಕ್ತಿಕವಾಗಿ ದೇವರು, ದೈವ, ದೆವ್ವ ಈ ಯಾವುದ್ರ ಬಗ್ಗೆನೂ ನಂಬಿಕೆಯೂ ಇಲ್ಲ, ಒಲವೂ ಇಲ್ಲ. ನನಗೆ ಒಂದು ಸಂತೋಷವಾಗಿ ಇರುವಂತಹ ಒಂದು ಮೂಲ ನಿವಾಸಿ ತಾಯಿ ವೈದಿಯ ಪಾತ್ರ ನನಗಷ್ಟೇ ಮುಖ್ಯ ಆಗಿತ್ತು. ಅದಷ್ಟನ್ನು ನಾನು ಮಾಡಿದ್ದೀನಿ. ಯಾಕೆಂದರೆ ಈ ಥರದ ವಿಷಯಗಳು ತುಂಬ ಡಿಬೇಟಬಲ್ಲು. ನಾನು ಇವಾಗ ಅದರ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ.
ಮ್ಯಾಮ್, ಇನ್ನು ರಿಷಬ್ ಶೆಟ್ಟಿ ಅವರ ಪಾತ್ರದ ಬಗ್ಗೆ ತುಂಬ ಅಂದರೆ ರಿಷಬ್ ಆಗಿರ್ಬೋದು, ರುಕ್ಮಿಣಿ, ಪ್ರತಿಯೊಬ್ಬರು, ಗುಲ್ಶನ್ ದೇವಯ್ಯ ಆಗಿರ್ಬೋದು, ಜಯರಾಮ್ ಆಗಿರ್ಬೋದು, ಅಂದರೆ ಎಲ್ಲರ ಪಾತ್ರಗಳ ಬಗ್ಗೆನೂ ಜನ ಮಾತಾಡ್ತಿದ್ದಾರೆ ಇವತ್ತು. Just it's not like one man show ಆ ಥರದ್ದಲ್ಲ. ಬಟ್ ಹೆಚ್ಚು ಹೆಸರು ಅಫ್ಕೋರ್ಸ್ ರಿಷಬ್ ಶೆಟ್ಟಿ ಅವರು, ಯಾಕೆಂದರೆ ಅವ್ರ ಡೈರೆಕ್ಷನ್ ಕೂಡ ಅವರೇ ಮಾಡಿರೋದ್ರಿಂದ ಎರಡು ಅಂದರೆ he has done some Herculean task ಅನ್ನೋ ಥರ ಎಲ್ಲ ಜನ ಮಾತಾಡ್ತಿದ್ದಾರೆ. ಹೇಳಿದ್ರಿ ಅಫ್ಕೋರ್ಸ್ ನೀವು ಅವ್ರ ಎನರ್ಜಿ ಲೆವೆಲ್ಸ್ ಯಾವ ಥರ ಇರುತ್ತೆ ಅದೆಲ್ಲ ಅಂತ. ಮತ್ತು ಕೆಲವೊಂದು ಸಲ ಅವರೇ ತುಂಬ ಸಲ ಹೇಳಿದ್ದಾರೆ, ಅಂದರೆ ದೈವದ ನಂಗೆ ಸಹಾಯ ಇತ್ತು ಎಷ್ಟೊಂದು ಸಲ, ನಂಗೆ ಕೆಲವೊಂದೆಷ್ಟೆಲ್ಲ ಪಾತ್ರ ಮಾಡ್ಬೋದು, ಗೊತ್ತಿಲ್ಲ ನಂಗೆ ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿದ್ದಾರೆ ಆ್ಯಕ್ಚುಲಿ. ನೀವು ನೋಡಿದಾಗೆ ಅಂದರೆ ಈ ನಾವು ಊರಿನವರಿಗೂ ಕೂಡ ದಕ್ಷಿಣ ಕನ್ನಡ ಭಾಗದಲ್ಲಿ ಅಂದರೆ ದೈವ ಕೃಪೆನೇ ಇರಬೇಕಪ್ಪ, ಇಲ್ಲ ಹಿಂಗೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳುವವರು ಸಾಕಷ್ಟು ಜನ ಇದ್ದಾರೆ. ಸೊ ಆ್ಯಕ್ಟಿಂಗ್ ಅಂತ ಹೇಳುವಾಗ ಒಂದು ಲೆವೆಲ್ ಇಷ್ಟು ಇಷ್ಟು ಅಂತ ಇರುತ್ತೆ, ಒಂದು ಒಂದು ಲೆವೆಲ್ ಅಂತ ಇರುತ್ತೆ. ಇವರು ಅದನ್ನು ಮೀರಿ ಕೆಲವೊಂದಷ್ಟು ಮಾಡುವಾಗ ಏನಿರ್ಬೋದು ಈ ಮನುಷ್ಯನಲ್ಲಿ ಅನ್ನೋ ಥರದ್ದೆಲ್ಲ ಸಾಕಷ್ಟು ಜನ ಅಂದರೆ ಕಮೆಂಟ್ಸ್ಗಳು ಆ ಥರದ್ದೆಲ್ಲ ಬರ್ತಾ ಇರುತ್ತೆ ಆ್ಯಕ್ಚುಲಿ. ಆನ್ ಎ ಹೋಲ್ ಅಂದರೆ ಅವರನ್ನು ತುಂಬ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ಗಳಿಗೆ ಹೋಲಿಸ್ತಾರೆ ಕೂಡ ಆ್ಯಕ್ಚುಲಿ. ಶಂಕರ್ ನಾಗ್ ಅವರಾಗಿರ್ಬೋದು ಆ ಥರದ್ದೆಲ್ಲ ಆ್ಯಕ್ಚುಲಿ, ಬಾಹುಬಲಿ ನಮ್ಮ ಇವರು ರಾಜಮೌಳಿ ಅವರಿಗೆ ಆ ಥರದ್ದೆಲ್ಲ. Because ಇದರಲ್ಲಿ ತುಂಬ ಹ್ಯೂಜ್ ಆಗಿ ಹ್ಯೂಮಂಗಸ್ ಸ್ಕೇಲಲ್ಲಿ ಈ ಸಿನಿಮಾನ ಮೌಂಟ್ ಮಾಡಿದ್ದಾರೆ ಅವರು. ಸೊ ಓವರಾಲ್ ಆಗಿ ನಿಮಗೆ ರಿಷಬ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಏನು ಟೇಕ್ ಹೋಮ್ ಈ ಸಿನಿಮಾದಿಂದ ನಿಮಗೆ ಅಂತ, ನಿಮ್ಮ ಪಾತ್ರ ಮತ್ತು ನಿಮಗೆ ಅಂತ?
ನಾನು ರಿಷಬ್ ಶೆಟ್ಟಿಯವರ ಉತ್ಸಾಹ, ಅವರ ಎನರ್ಜಿ, ಅದನ್ನು I take.
ನನಗದು ಬಹಳ ನನಗೆ ಬಹಳ ಕುತೂಹಲನೂ ಆಗ್ತಾಯಿತ್ತು. ಅವರ ಎನರ್ಜಿ, ಅವರ ಸ್ಟ್ಯಾಮಿನಾ ಇವುಗಳೆಲ್ಲವೂ ನನಗೆ ನಾನು ಅವರಿಂದ ತೊಗೊಳ್ಳೋದಾದರೆ ನಾನು ಅದನ್ನು ತೊಗೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರು ಒಬ್ಬ ಕಲಾವಿದನಾಗಿ ಅವರು ಸಿ ಪ್ರತಿ ಕಲಾವಿದರು ಯಾರಾದರೂ ಆಗ್ಬೋದು, ಅವ್ರಿಗೆ ಅವ್ರದ್ದೇ ಆದ ಒಂದು ಮೆಥಡಾಲಜಿ ಇರುತ್ತೆ as an artist, as an actor. ಹಾಗೆ ಅವರು ಅವರು ನಂಬಿರುವಂತಹದ್ರಲ್ಲಿ ಏನನ್ನೋ ಕಂಡುಕೊಂಡಿದ್ದಾರೆ. ನಾನು ಅದನ್ನು ಡಿಸೆಕ್ಟ್ ಮಾಡೋಕ್ಕೆ ಹೋಗಲ್ಲ. ನನಗೆ ಕಾಣಿಸೋದು ಅವರ ಎನರ್ಜಿ ಮತ್ತು ಅವರ ಚೈತನ್ಯ ಮತ್ತು ಅವರು ತನ್ನ ಸುತ್ತಲಿನ ಪರಿಸರವನ್ನು ಯಾವಾಗಲೂ ಸಂತೋಷವಾಗಿಟ್ಕೊಂಡಿರೋ ರೀತಿ. ನನಗೆ ಈ ಮೂರು ನನಗೆ ಬಹಳ ನಾನು ಅವರಲ್ಲಿ ಮೆಚ್ಕೊಂಡಂತಹ ಗುಣ.
Yes ma'am ma'am thank you. ಸಾಕಷ್ಟು ವಿಷಯಗಳನ್ನು ನೀವು ಹಂಚ್ಕೊಂಡಿದ್ದೀರಾ ಸಿನಿಮಾ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಅದೆಲ್ಲ. ಸೊ ಓವರಾಲ್ ಕೊನೆಯದಾಗಿ ಇನ್ನೂ ನೀವು ಹೇಳ್ದಂಗೆ ಜನ ಇನ್ನೂ ನೋಡಲಿಕ್ಕಿದೆ, ಸಾಕಷ್ಟು ಜನ ಇನ್ನೂ ನೋಡಬೇಕು. ಕೇವಲ ಒಂದು ಒಂದು ದಿನ ಆಗಿದ್ದು, ಪ್ರೀಮಿಯರ್ ಅಕ್ಟೋಬರ್ ಒಂದನೇ ತಾರೀಕಿತ್ತು. ಈಗಾಗಲೇ ಸಾಕಷ್ಟು ಜನ ನೋಡಿದ್ದಾರೆ, ಇನ್ನೂ ಸಾಕಷ್ಟು ಜನ ನೋಡಲಿಕ್ಕಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮತ್ತು ಪ್ರೊಡಕ್ಷನ್ ಹೌಸ್ ಬಗ್ಗೆ ನೀವು ಹೇಳಿದ್ರಿ, ಅಂದರೆ ಮಾತಾಡ್ತಿದ್ರಿ ರಂಗಾಯಣ ರಘು ಸರ್ ಜೊತೆಗೆ, ಅಂದರೆ ಹೆಂಗಿತ್ತು ಅನುಕೂಲ ಎಲ್ಲ ಯಾವ ಥರ ಇತ್ತು ಅಂತ. ಸೊ ಈ ಥರದ್ದೊಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಜೊತೆಗೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತ?
ಹೌದು, ನಾನು ಇಷ್ಟು ದಿನ ನಾನು ಬೇರೆ ಮಾಡಿದ ಸಿನಿಮಾಗಳೆಲ್ಲವೂ ಪಾಪ ಅವರವರದ್ದ ಶಕ್ತಿಯ ಅನುಸಾರ ಸಣ್ಣ ಪ್ರಮಾಣದ ಪ್ರೊಡಕ್ಷನ್ ಹೌಸ್ಗಳಾಗಿದ್ವು. ನನ್ನ ಪಾತ್ರ ಇಷ್ಟ ಆದ ಕಾರಣಕ್ಕೆ ನಾನು ಅದರಲ್ಲಿ ನಟಿಸಿದ್ದೆ. ಇದು ದೊಡ್ಡ ಪ್ರೊಡಕ್ಷನ್ ಹೌಸು. ನಾನು ಮೊದಲ ಬಾರಿಗೆ ಈ ಥರದ ಒಂದು ಪ್ರೊಡಕ್ಷನ್ ಹೌಸಲ್ಲಿ ನನಗೆ ನನಗೆ ಇಡೀ ಪ್ರೊಡಕ್ಷನ್ ಹೌಸಲ್ಲಿ ನನಗೆ ಬಹಳ ಇಷ್ಟವಾಗಿದ್ದು ಅಂದರೆ ಕಮ್ಯುನಿಕೇಷನ್. ಕಮ್ಯುನಿಕೇಷನ್ ಬಹಳ ನೇರ, ಸರಳ ಇತ್ತು ಮತ್ತು ಏನು ಏನು ಮಾತಾಡ್ತೀವೋ ಅದು ಆಗ್ತಿತ್ತು. ನನಗೆ ಅದು ಬಹಳ ನಾನು ಇಷ್ಟಪಟ್ಟೆ. ಒಂದು ದಿನವೂ ನನಗೆ ಯಾವ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಒಂದು ಕನ್ಫ್ಯೂಷನ್ ಆಗಲಿ ಕ್ರಿಯೇಟ್ ಆಗಲಿಲ್ಲ. ನಾನು ಏನು ಮಾತಾಡಿದ್ನೋ ಅದು ಆಗ್ತಿತ್ತು. ಸೊ ನನಗದು ಆ ಥರ ಕೆಲಸ ಮಾಡೋರ ಜೊತೇಲಿದ್ದರೆ ಏನೂ ಸಮಸ್ಯೆ ಆಗಲ್ಲ. Very very clear and simple.
ಅದೇ ಮ್ಯಾಮ್, ಈ ಪಾತ್ರದಿಂದ ಈ ಸಿನಿಮಾದಿಂದ ಅಂದರೆ ಏನು ಅಂದರೆ ತಗೊಂಡು ಹೋಗೋಕೆ ಇಷ್ಟಪಡ್ತೀರಾ? ಜನ ಯಾವ ರೀತಿ ಒಂದು ಉದ್ದೇಶ ಇಟ್ಕೊಂಡು ಈ ಸಿನಿಮಾನ ನೋಡ್ಲಿಕ್ಕೆ ಬರಬೇಕು, ಇನ್ನೂ ನೋಡಬೇಕಾಗಿರೋರು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಓವರಾಲ್ ನಿಮ್ಮ ಕರಿಯರಲ್ಲಿ ಒಟ್ಟಿನಲ್ಲಿ ಹೌದು ಈ ಸಿನಿಮಾ ಅಂದರೆ ಯಾವ ಯಾವ ಥರದೊಂದು ಪಾತ್ರ ವಹಿಸುತ್ತೆ ನಿಮ್ಮ ಕರಿಯರಲ್ಲಿ ಇದು ಅಂತ, ಎಷ್ಟರ ಮಟ್ಟಿಗೆ ಜಾಗ ಆಕ್ರಮಿಸ್ಕೊಳ್ಳುತ್ತೆ ನಿಮ್ಮ ಒಂದು ಮನಸ್ಸಿನಲ್ಲಿ ಅಂತ?
ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಒಬ್ಳು ಕಲಾವಿದೆಯಾಗಿ ಹೋದೆ, ನಾನು ನನ್ನ ಕೆಲಸ ಮಾಡಿ ಬಂದೆ. ನನಗೆ ಕೆಲಸ ಮಾಡುವಾಗ ಇದು ಪ್ಯಾನ, ಲೋಕಲ್ಲ, ಹಳ್ಳಿನ, ಹೋಬ್ಳಿನ ನಾನು ಅವು ಯಾವುದು ಯೋಚನೆ ಮಾಡಲ್ಲ. ನನಗೆ ನನ್ನ ಪಾತ್ರ ಅಷ್ಟೇ ಮುಖ್ಯ. ಪಾತ್ರನ ಎಷ್ಟು ಚೆನ್ನಾಗಿ ನನ್ನ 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 ಸಂಪೂರ್ಣ ನನ್ನ ಶಕ್ತಿಯನ್ನು ಅದ್ರಿಗೆ ಕೊಟ್ಟು ನಾನು ಆ ಪಾತ್ರವನ್ನು ನಿಭಾಯಿಸ್ತೀನಿ ಅನ್ನೋದ್ರ ಕಡೆಗೆ ಯೋಚನೆ ಮಾಡಿದೆ. ಅದು ಆಮೇಲೆ ಕೊಡಬಹುದಾದ ರಿಸಲ್ಟನ್ನು ನಾನು ಮೊದಲು ಯೋಚನೆ ಮಾಡಲ್ಲ.
ನಿನ್ನೆ ರಿಲೀಸ್ ಆಗಿದೆ. ನಾನು ನನ್ನ ನಾಟಕದ ಕಾರಣದಿಂದಾಗಿ ನನಗೆ ಇನ್ನೂ ನೋಡಿಲ್ಲ. ನಾನು ಅದು ಹೇಳ್ತಿದ್ದೀನಲ್ಲ, ನನಗೆ ಅದಿನ್ನೂ ನನ್ನೊಳಗೆ ಇಳಿದಿಲ್ಲ. ನಾನು ಈ ಸಿನಿಮಾಲಿ ಮಾಡಿದ್ದೀನ ಅಂತ ನನಗೆ ಇನ್ನೂ ನಂಬಿಕೆ ಬರ್ತಿಲ್ಲ. ನಾನು ಹೋಗಿ ನನ್ನನ್ನು ನೋಡಬೇಕು, ಅದಾದಮೇಲೆ ನನಗೆ ಗೊತ್ತಾಗತ್ತಷ್ಟೆ. ಸೊ ಏನು ಒಂದು ದಿನದಲ್ಲಿ ಏನು ಬದಲಾಗಲ್ಲ ರೀ, ನಾವೆಲ್ಲ ಭಾಳ ಭೂಮಿ ಮೇಲಿರೋ ಜನ.
ಬಟ್ ಒಂದು ನಿಮ್ಮ ಮಾತುಗಳು ಆ್ಯಕ್ಚುಲಿ ಇನ್ನೂ ಅದು ತಲೆ ಒಳಗಡೆ, ಅಂದರೆ ನೀವು ಡೈಲಾಗ್ ಆ್ಯಕ್ಚುಲಿ ಇದೆ, ಈಶ್ವರನ ಹೂದೋಟ, ಈ ಹೋದೋಟ ಹೂದೋಟದ ಬಗ್ಗೆ ಮೋಹ ಇಟ್ಕೊಂಡಿರೋರ್ನ ಯಾವುದೇ ಕಾರಣಕ್ಕೂ ನಂಬೇಡ ಮಗ ಅಂತ. ಸೊ ಅದೇ ಒಂದು ರೀತಿ ನೆಕ್ಸ್ಟ್ ಆ್ಯಕ್ಚುಲಿ ಅವರು ಬೆರ್ಮೆ ಪಾತ್ರ ಇನ್ನೊಂದು ಏನೋ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಒಂದು ಅಡಿಪಾಯ ಆಗುತ್ತೆ ಆ್ಯಕ್ಚುಲಿ ಸಿನಿಮಾದಲ್ಲಿ. ಸೊ ತುಂಬ ಅದ್ಭುತವಾಗಿ ನಟಿಸಿದ್ದೀರಾ ಮೇಡಮ್. ಆ್ಯಕ್ಚುಲಿ ಇನ್ನಷ್ಟು ಅಂದರೆ ಜನಗಳನ್ನು ಮನರಂಜಿಸುವಂತಹ ಒಂದು ಕೆಲಸಗಳು ನಿಮ್ಮಿಂದ ಆಗ್ತಾ ಹೋಗಲಿ. ಅಫ್ಕೋರ್ಸ್ ರಂಗಭೂಮಿಯಲ್ಲಿ ನಿಮ್ಮದೇ ಆದಂತಹ ಕೃಷಿ ಮೂಲಕ ನೀವು ಐಡೆಂಟಿಫೈ ಮಾಡ್ಕೊಂಡಿದ್ದೀರಾ. ಸೊ ಮತ್ತಷ್ಟು ಒಳ್ಳೇದಾಗಲಿ ಮ್ಯಾಮ್ ನಿಮಗೆ, ಆಲ್ the best ನಿಮಗೆ.
Thank you, thank you, thank you so much. ಅಷ್ಟೇ, thank you. ಅದು ಬಿಟ್ಟರೆ ಇನ್ನೇನೂ ಗೊತ್ತಾಗ್ತಿಲ್ಲ, because ನನಗಿನ್ನೂ ಅದು ಇಳಿದಿಲ್ಲ. <laughs> ಓಕೆ.
ಸೊ ಸ್ನೇಹಿತರೆ, ಇದಾಗಿತ್ತು ನಟಿ ಮಂಗಳ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.